ಲಯನ್ಸ್ ಕ್ಲಬ್ ಗಂಗಾವತಿ ಹಾಗೂ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಗಂಗಾವತಿ ಇವರ ಆಶ್ರಯದಲ್ಲಿ ನಡೆಯುವಂಥ ಲಯನ್ಸ್ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ವಿಭಾಗದಿಂದ ಈ ವರ್ಷ ವಿಶೇಷವಾಗಿ ಗಂಗಾವತಿ ತಾಲೂಕು ಅಂತರ್ಶಾಲಾ ಮಟ್ಟದ ಭಾವಗೀತೆ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ದೇವೆ. ಈ ಭಾವಗೀತೆ ಸ್ಪರ್ಧೆಯನ್ನು ನಾವು ಎರಡು ಭಾಗ ಮಾಡಿಕೊಂಡಿದ್ದೇವೆ. ಒಂದು ಜೂನಿಯರ್ ವಿಭಾಗ ಅಂತ ಮಾಡಿಕೊಂಡು ಮತ್ತೊಂದು ಸೀನಿಯರ್ ವಿಭಾಗ ಅಂತ ಮಾಡಿಕೊಂಡಿದ್ದೇವೆ. ಜೂನಿಯರ್ನಲ್ಲಿ ಐದು, ಆರು ಮತ್ತು ಏಳನೇ ಕ್ಲಾಸಿನ ವಿದ್ಯಾರ್ಥಿಗಳು ಬರ್ಬೋದು. ಹಾಗೆ ಸೀನಿಯರ್ ವಿಭಾಗದಲ್ಲಿ ಎಂಟು, ಒಂಬತ್ತು, ಹತ್ತು ವರ್ಗದ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ಅದರಲ್ಲಿ ವಿಶೇಷವಾಗಿ ಅದು ಶಾಲೆಗಳು ಸರ್ಕಾರಿ ಆಗಿರ್ಬೋದು ಅಥವಾ ಸರ್ಕಾರೇತರ ಆಗಿರ್ಬೋದು ಅಥವಾ ಅನುದಾನಿತ ಆಗಿರ್ಬೋದು, ಅನುದಾನ ರಹಿತ ಆಗಿರ್ಬೋದು, ಯಾವುದೇ ವಿದ್ಯಾರ್ಥಿಗಳಿಗೆ ವಂಚನೆ ಆಗದಂತೆ ಎಲ್ಲ ವಿದ್ಯಾರ್ಥಿಗಳನ್ನು ಒಳಗೊಳ್ಳುವಂತೆ ನಾವು ಒಂದು ಮುಕ್ತವಾದಂಥ ಇಂಥ ಭಾವಗೀತೆ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಇಲ್ಲಿ ಗಂಗಾವತಿ ತಾಲೂಕಿನ ಎಲ್ಲ ಶಾಲಾ ಕಾಲೇಜು ಶಾಲೆ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಬಹುಮಾನವನ್ನು ಪಡ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಅದು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಹತ್ತು ಗಂಟೆಗೆ ಸ್ಪರ್ಧೆ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬೇರೆ ಒಬ್ಬ ವಿಶೇಷ ವ್ಯಕ್ತಿಯನ್ನು ಅತಿಥಿಯನ್ನಾಗಿ ಬರಮಾಡಿಕೊಳ್ತಾ ಇದ್ದೇವೆ. ಅವರು ಕುಮಾರಿ ಸೃಷ್ಟಿ ಸುರೇಶ್, ಸರಿಗಮ ಹತ್ತೊಂಬತ್ತನೆಯ ಆವೃತ್ತಿಯ ಸ್ಪರ್ಧಿಯಾಗಿ ಅವರು ಭಾಗವಹಿಸಿದರು. ಇವರು ಮೂಲತಃ ಬಳ್ಳಾರಿಯವರು. ಅವರು ಸೃಷ್ಟಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಶಿಕ್ಷಕ ಬಂಧುಗಳಿಗೆ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತೀನಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತೀನಿ.
ವರ್ಲ್ಡ್ ಟ್ರಸ್ಟ್ ವತಿಯಿಂದ ಲಯನ್ಸ್ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಾಲಾ ವತಿಯಿಂದ ಗಂಗಾವತಿ ಅಖಂಡ ಗಂಗಾವತಿ ತಾಲೂಕಿನ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲಾ ವಿದ್ಯಾರ್ಥಿಗಳಿಗಾಗಿ ಭಾವಗೀತೆ ಗಾಯನ ಸ್ಪರ್ಧೆಯನ್ನು ನಾವು ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಸೃಷ್ಟಿ ಸುರೇಶ್ ಅಂತಕ್ಕಂಥ ಸರಿಗಮಪ ಹತ್ತೊಂಬತ್ತನೇ ಆವೃತ್ತಿಯ ಸ್ಪರ್ಧಿ ಆಗಿದ್ದರು. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರಲಿಂದನೇ ನಾವು ಬಹುಮಾನ ವಿತರಣಾ ವಿತರಣೆಯನ್ನು ಮಾಡ್ಬೇಕು ಅಂದ್ಕೊಂಡಿದ್ವಿ. ಅವರು ಕೂಡ ಒಬ್ಬ ದೊಡ್ಡ ಸಿಂಗರ್ ಆಗಿದ್ದಾರೆ. ಅದರ ಜೊತೆ ಜೊತೆಗೇನೆ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲಾ ಎರಡು ಸಾವಿರದ ಏಳು ಮತ್ತು ಎಂಟನೆಯ ವಿದ್ಯಾರ್ಥಿನಿಯಾಗಿರ್ತಕ್ಕಂತಹ ಕುಮಾರಿ ಸುಮನ್ ಅವರು ಏನು ಮಾಡಿದ್ದಾರೆ ಅಂದರೆ ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಭಾವಗೀತೆ ಸ್ಪರ್ಧೆ ಏರ್ಪಡಿಸಿದ್ದು ವಿಶೇಷ ಏನು ಅಂತಂದರೆ ಅನೇಕ ಕವಿಗಳ ಒಂದು ಭಾವಗೀತೆಯನ್ನು ಹಾಡೋದ್ರ ಮುಖಾಂತರವಾಗಿ ಅವರ ಪರಿಚಯನೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ಆಗ್ತದ ಅನ್ನೋ ಒಂದು ಅಭಿಲಾಷೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ಸಂಗೀತಕ್ಕೆ ಈಗ ಎಲ್ಲ ಕಡೆಯೂ ಕೂಡ ಸಂಗೀತದ ಬಗ್ಗೆ ಬಹಳಷ್ಟು ಮಹತ್ವ ಬಂದಿದೆ. ಈ ಸಂಗೀತದಿಂದ ನಾವು ಹಿಂದಿನ ಕಾಲದಲ್ಲಿ ದೀಪವನ್ನು ಹಚ್ತಾ ಇದ್ರು ಅನ್ನೋದನ್ನು ನೋಡ್ತಾ ಇದ್ವಿ ಮತ್ತು ಇದೇ ಸಂಗೀತದಿಂದ ಮಳೆನೂ ಕೂಡ ಬರ್ತಾ ಇದೆ ಅಂತಂದು ಹೇಳಿ ನಾವು ಕೇಳಿದ್ದೇವೆ. ಅದೇ ರೀತಿಯಾಗಿ ಇಂತಹ ಗಾಯನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಿ ಇದು ಸಂಗೀತವನ್ನು ವಿದ್ಯಾರ್ಥಿಗಳಿಗೆ ಕಲೀಲಿಕ್ಕೆ ಸ್ಫೂರ್ತಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಅನೇಕ ದಿನಗಳ ಕಾಲ ಇದನ್ನು ಮಾಡಿಸ್ಕೊಂಡು ಬರೋಣ ಅಂತಂದು ಹೇಳಿ ನಾವು ಅಂದ್ಕೊಂಡಿದ್ವಿ. ಆದರೆ ಈಗ ಕಾಲ ಕೂಡಿ ಬಂದಿದೆ. ನಮ್ಮ ಆಡಳಿತ ಮಂಡಳಿಯವರು ಹಾಗೂ ನಮ್ಮ ಆಡಳಿತಾಧಿಕಾರಿಗಳಾಗಿರ್ತಕ್ಕಂತಹ ಚಂದ್ರಗೌಡ ಪೊಲೀಸ್ ಪಾಟೀಲ್ ಸರ್ ಅವರು ಎಲ್ಲ ಒಂದು ಸಹಕಾರದಿಂದ ಈ ಒಂದು ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಅದಕ್ಕಾಗಿ ಎಲ್ಲ ಗಂಗಾವತಿ ಅಖಂಡ ಗಂಗಾವತಿ ತಾಲೂಕಿನ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಎಲ್ಲ ವಿದ್ಯಾರ್ಥಿಗಳು ಇದಕ್ಕೆ ಭಾಗವಹಿಸಲಿಕ್ಕೆ ಮುಕ್ತ ಅವಕಾಶವನ್ನು ನೀಡಿದ್ದೇವೆ. ಅದ್ರ ಜೊತೆಗೆ ಶಿಕ್ಷಕರು ಕೂಡ ಒಬ್ಬ ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಅವಕಾಶವನ್ನು ನೀಡಿದ್ದೇವೆ. ಆ ಕಾರಣದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಭಾವಗೀತೆ ಗಾಯನ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಬೇಕಂತಂದು ಹೇಳಿ ಎಲ್ಲರಲ್ಲಿಯೂ ಕೂಡ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದ.
ಗಾಯನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಹುಮಾನವನ್ನು ವಿತರಣೆಯನ್ನು ಮಾಡ್ತಾಯಿದ್ದೀವಿ. ಪ್ರಥಮ ಬಹುಮಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಜೂನಿಯರ್ ವಿಭಾಗದಲ್ಲಿ ಕೂಡ ಪ್ರಥಮ ಮತ್ತು ದ್ವಿತೀಯ ತೆಗಿತಾ ಇದ್ದೀವಿ. ಆಮೇಲೆ ಸೀನಿಯರ್ ವಿಭಾಗದಲ್ಲಿ ಕೂಡ ಪ್ರಥಮ ಮತ್ತು ದ್ವಿತೀಯನ ತೆಗಿತಾ ಇದ್ದೀವಿ. ಸಿ ಜೂನಿಯರ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್, ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರ ಇರ್ತದೆ. ಹಾಗೆಯೇ ದ್ವಿತೀಯ ಬಹುಮಾನವನ್ನು ಪಡೆದವರಿಗೆ ಎರಡು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್, ಟ್ರೋಫಿ, ಪ್ರಶಸ್ತಿ ಪ್ರಮಾಣಪತ್ರ ಇರ್ತದೆ. ಇದಲ್ಲದೆ ಸೀನಿಯರ್ ವಿಭಾಗದಲ್ಲಿ ಕೂಡ ಇದೇ ರೀತಿಯಾಗಿ ಪ್ರಥಮ ಬಹುಮಾನವನ್ನು ಮೂರು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್, ಪ್ರಶಸ್ತಿ ಪತ್ರ ಮತ್ತು ಟ್ರೋಫಿ ಇರ್ತದೆ. ದ್ವಿತೀಯ ಬಹುಮಾನ ಪಡೆದವರಿಗೆ ಎರಡು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್, ಟ್ರೋಫಿ ಮತ್ತು ಪ್ರಮಾಣಪತ್ರ ಇರ್ತದೆ. ಇದಲ್ಲದೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಸಮಯದ ಸದುಪಯೋಗನ ಪಡ್ಕೊಂಡು ಯಾರಿಗೂ ತೊಂದರೆ ಆಗದಂತೆ ಜೂನಿಯರ್ ವಿಭಾಗವನ್ನು ಕೂಡ ಒಂದು ಪ್ರತ್ಯೇಕ ವಿಭಾಗದಲ್ಲಿ ನಡೆಸ್ತಾ ಇದ್ದೀವಿ. ಅದು ಹತ್ತು ಗಂಟೆಗೆ ಆರಂಭವಾಗುತ್ತೆ. ಮತ್ತು ಸೀನಿಯರ್ ವಿಭಾಗನೂ ಕೂಡ ಪ್ರತ್ಯೇಕವಾಗಿ ಎಟ್ ಎಟ್ ಎ ಟೈಮ್ಗೆ ಹತ್ತು ಗಂಟೆಗೆ ಎರಡೂ ವಿಭಾಗಗಳು ಆರಂಭವಾಗ್ತವೆ. ಅದರ ಸದುಪಯೋಗನ ಮಕ್ಕಳು ಎಲ್ಲ ಪಡ್ಕೋಬೇಕು. ಶಿಕ್ಷಕರು ಕೂಡ ಮಕ್ಕಳು ಎಲ್ಲರೂ ಹತ್ತು ಗಂಟೆ ಕಾರ್ಯಕ್ರಮ ಆರಂಭ ಆದ ಒಂಬತ್ತು ಮೂವತ್ತು ಪೂರ್ವದಲ್ಲಿ ತಾವು ಶಾಲಾ ಆವರಣದಲ್ಲಿ ಆಗಮಿಸೋದ್ರಿಂದ ತಮಗೆ ಕೂಡ ಅನುಕೂಲ ಆಗುತ್ತೆ ಮತ್ತು ಸಂಸ್ಥೆಗೆ ಕೂಡ ಸ್ಪರ್ಧೆ ಏರ್ಸ್ ಏರ್ಪಡಿಸೋದಕ್ಕೆ ಅನುಕೂಲತೆ ಆಗುತ್ತೆ. ಅದಕ್ಕಾಗಿ ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕರ್ಕೊಂಡು ಒಂಬತ್ತು ಮೂವತ್ತಕ್ಕೆ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಾವು ತಪ್ಪದೇ ಹಾಜರಾಗಿ ಇದರ ಸದುಪಯೋಗನ ಪಡ್ಕೋಬೇಕಂತೇಳಿ ಎಲ್ಲ ಶಿಕ್ಷಕರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಅಲ್ಲದೇ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ ವತಿಯಿಂದ ಎಲ್ಲ ಬಂದಂಥ ಮ ಎಲ್ಲ ಮಕ್ಕಳ ಸ್ಪರ್ಧಾಳುಗಳಿಗೆ, ಹಿಂದೆ ಬಂದಿರತಕ್ಕಂಥ ಒಬ್ಬ ಶಿಕ್ಷಕರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆಯೂ ಕೂಡ ಆಯೋಜನೆ ಮಾಡಲಾಗಿರ್ತದೆ. ಇದರ ಸದುಪಯೋಗನ ಎಲ್ಲರೂ ಪಡ್ಕೋಬೇಕು.